ಆಕಸ್ಮಿಕ ಬೆಂಕಿ ತಗುಲಿ ಕರು ಮತ್ತು ಹಸುಗಳ ಸಜೀವ ದಹನ. ಕೊರಟಗೆರೆ ತಾಲೂಕಿನ ತೋವಿನಕೆರೆ ಗ್ರಾಮದ ವಾಸಿಯಾದ ಕೊಂಡಪ್ಪ ಬಿನ್ ದೊಡ್ಡತಿಮ್ಮಯ್ಯ ಎಂಬುವರಿಗೆ ಸೇರಿದ ಹಸು ಮತ್ತು ಕರು ಗ್ರಾಮದ ಸರ್ವೆ ನಂಬರ್ 15/3ರಲ್ಲಿ ನಿರ್ಮಿಸಲಾದ ಜಾನುವಾರು ಕೊಟ್ಟಿಗೆಗೆ ತಡರಾತ್ರಿ ಆಕಸ್ಮಿಕ ಬೆಂಕಿ ತಗುಲಿ ಒಂದು ಕಾರು, ನಾಲ್ಕು ಹಸು ಮೃತಪಟ್ಟಿವೆ. ಆಕಸ್ಮಿಕ ಬೆಂಕಿಗೆ ನಾಲ್ಕು ಜಾನುವಾರುಗಳು ಸ್ಥಳದಲ್ಲಿ ಮೃತಪಟ್ಟಿದ್ದು, ಒಂದು ರಾಸನ್ನ ಗ್ರಾಮದ ರೈತ ರಕ್ಷಿಸಿದ್ದನು. ರೈತರಿಂದ ಮಾಹಿತಿ ತಿಳಿದ ಕೂಡಲೇ ಪಶು ಇಲಾಖೆ ವೈದ್ಯರು ಸ್ಥಳಕ್ಕೆ ಭೇಟಿ ನೀಡಿ ರಕ್ಷಿಸಿದ್ದ ರಾಸುವಿಗೆ ಚಿಕಿತ್ಸೆ ನೀಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಮಂಗಳವಾರ ಬೆಳಗ್ಗೆ ಮೃತಪಟ್ಟಿದ್ದು, ಸುಟ್ಟು ಒಂದು ಕರು, ನಾಲ್ಕು ಹಸು ಬೆಂಕಿಗೆ ಆಹುತಿಯಾಗಿದೆ. ಸ್ಥಳಕ್ಕೆ ಪಶು ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ನಾಗಭೂಷಣ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ರೈತನಿಗೆ ಸಾಂತ್ವನ ತಿಳಿಸಿ ಇಲಾಖೆಯಿಂದ ಪರಿಹಾರ ಒದಗಿಸುವ ಭರವಸೆ ನೀಡಿದ್ದಾರೆ.
ರಾತ್ರಿ ತೋವಿನಕೆರೆ ಗ್ರಾಮದಲ್ಲಿ ಸುಮಾರು ರಾತ್ರಿ 9 ಗಂಟೆಗೆ ಒಂದು ಜಾನುವಾರು ಕಟ್ಟಿದಂತಹ ಗುಡಿಸಲಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಅದರಲ್ಲಿ ಕಟ್ಟಿಹಾಕಿದಂತಹ ನಾಲ್ಕು ಜಾನುವಾರುಗಳು ಸ್ಥಳದಲ್ಲೇ ಮರಣ ಅಪ್ಪಿದವೆ. ಒಂದು ರಾಸು ಬಚಾವಾಗಿತ್ತು. ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಕೂಡ ನಾವು ರಾತ್ರಿ ನೀಡಿದ್ವಿ. ಆದರೆ ಆ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ಬೆಳಗ್ಗೆ ಆ ಒಂದು ರಾಸು ಕೂಡ ಮರಣ ಹೊಂದಿದೆ. ಒಟ್ಟು 5 ರಾಸುಗಳು ಮರಣ ಹೊಂದಿದೆ. ಅದರಲ್ಲಿ ಸುಮಾರು 8ರಿಂದ 9 ವರ್ಷ ವಯಸ್ಸಿನ 2 ನಾಟಿ ಹಸುಗಳು ಮತ್ತು 1.5ರಿಂದ 2 ವರ್ಷ ವಯಸ್ಸಿನ 2 ಪಡ್ಡೆಗಳು ಮತ್ತು 8 ತಿಂಗಳ ಒಂದು, 8ರಿಂದ 9 ತಿಂಗಳ ಒಂದು ಕರು ಕೂಡ ಮರಣ ಅಪ್ಪಿದೆ. ಈ ಒಂದು ಮಾಹಿತಿಯನ್ನು ಕೊರಟಗೆರೆ ತಾಲೂಕಿನ ದಂಡಾಧಿಕಾರಿಗಳ ಗಮನಕ್ಕೆ ಹಾಗೂ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ತುಮಕೂರು ಮಾನ್ಯ ಉಪನಿರ್ದೇಶಕರ ಗಮನಕ್ಕೂ ಕೂಡ ತರಲಾಗಿದೆ. ಇವತ್ತು ಬೆಳಿಗ್ಗೆ ನಾವು ಮತ್ತೆ ಸ್ಪಾಟ್ ವಿಸಿಟ್ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಪರಿಶೀಲಿಸಿ ನೋಡಿದಾಗ ಇದು ಆಕಸ್ಮಿಕ ಬೆಂಕಿ ಪ್ರಕರಣ ಆಗಿದ್ದು, ಆ ಏನು ಜಾನುವಾರು ಮರಣ ಹೊಂದಿದ ಸಂಬಂಧ ಆ ಜಾನುವಾರು ಮಾಲೀಕರಿಗೆ ಏನು ನಷ್ಟ ಉಂಟಾಗಿದೆ ಅದನ್ನು ಪಶುಪಾಲನಾ ಇಲಾಖೆ ಯೋಜನೆಯಂಥ ಅನುಗ್ರಹ ಯೋಜನೆಯಡಿಯಲ್ಲಿ ಪರಿಹಾರ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ರಾಸುಗೂ ಕೂಡ 10,000 ರೂಪಾಯಿ ಪರಿಹಾರ ಧನವನ್ನು ಕೊಡೋದಕ್ಕೆ ಎಲ್ಲ ನಾವು ಕ್ರಮವನ್ನು ವಹಿಸ್ತಾ ಇದ್ದೇವೆ.